ಮಾಜಿ ಸಚಿವರಾದಂಥ ಕೆಎನ್ ರಾಜಣ್ಣ ಅವರನ್ನು ಪುನಃ ಮಂತ್ರಿಮಂಡಲಕ್ಕೆ ಸೇರ್ಪಡಿಸಿಕೊಳ್ಳಬೇಕೆಂದು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ್ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ದ್ಯಾಮಣ್ಣ ಗಾಳಿ ಅವರು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಆಗ್ರಹಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಶೋಷಿತ ಸಮುದಾಯಗಳ ಹಿರಿಯ ನಾಯಕರಾದಂಥ ಮಾಜಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರನ್ನು ವಜಾಗೊಳಿಸಿದ್ದನ್ನು ತೀವ್ರವಾಗಿ ಖಂಡಿಸಿದರು. ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಕೆಲಸ ಮಾಡುತ್ತಿದ್ದರು. ಅಂಥವರನ್ನು ಸಂಪುಟದಿಂದ ವಜಾಗೊಳಿಸಿದ್ದು ವಾಲ್ಮೀಕಿ ಸಮುದಾಯಕ್ಕೆ ತುಂಬಲಾರದ ನಷ್ಟವಾಗಿದೆ.
ಮಾಜಿ ಸಚಿವರು, ಪುನಃ ಮಂತ್ರಿಮಂಡಲಕ್ಕೆ ರಾಜಣ್ಣ ಮತ್ತು ಇತರ ಮನವಿ.
ಸುಮಾರು 50 ವರ್ಷಗಳಿಗಿಂತೂ ಹೆಚ್ಚು ಕಾಲ ರಾಜಕೀಯ ಜೀವನದಲ್ಲಿ ನಡೆಸುತ್ತಾ ಬಂದಿರುವ ರಾಜಣ್ಣ ಅವರಿಗೆ ಮತ್ತೆ ಸೇರ್ಪಡೆಗೊಳಿಸಬೇಕೆಂದು ಅವರು ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಹಿರಿಯ ಮಾಜಿ ಸಹಕಾರಿ ಸಚಿವ ಕೆ.ಎನ್.
ಈ ಸಂದರ್ಭದಲ್ಲಿ ಲಕ್ಷ್ಮಣ್, ಪ್ರಕಾಶ್ ನಾಯ್ಕರ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ರಾಜಣ್ಣನವರ ಜೀವನ ಭಕ್ತಿ ಮತ್ತು ಪ್ರಾಮಾಣಿಕತೆಯಿಂದ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಾವು ಬಯಸುತ್ತೇವೆ. ಅವರ ರಾಜಕೀಯ ಪ್ರಯಾಣ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ನಿಜವಾದ ಮೌಲ್ಯಗಳಾದ ಪ್ರಾಮಾಣಿಕತೆ, ನಿಷ್ಠೆ, ತ್ಯಾಗ ಮತ್ತು ಬಡವರ ಮತ್ತು ಅಂಚಿನಲ್ಲಿರುವವರ ಸೇವೆಯನ್ನು ಪ್ರತಿಬಿಂಬಿಸುತ್ತದೆ. ತುಮಕೂರು ಜಿಲ್ಲೆಯ ಪರಿಶಿಷ್ಟ ಪಂಗಡ ಸಮುದಾಯದ ವಿನಮ್ರ ರೈತ ಕುಟುಂಬದಲ್ಲಿ ಜನಿಸಿ ಮತ್ತು ರಾಜಣ್ಣ ಯಾವುದೇ ರಾಜಕೀಯ ಹಿನ್ನೆಲೆ ಅಥವಾ ಕುಟುಂಬದ ಪ್ರಭಾವವಿಲ್ಲದೆ ಸಾರ್ವಜನಿಕದ ಜೀವನದಲ್ಲಿ ಪ್ರವೇಶಿಸಿದರು. ಸಾಮಾಜಿಕ ನ್ಯಾಯ ಮತ್ತು ಕಾಂಗ್ರೆಸ್ ಸಿದ್ಧಾಂತಕ್ಕೆ ಅವರು ಸಮರ್ಪಣೆಯಿಂದ ಮಾರ್ಗದರ್ಶನ ಪಡೆದು ಅವರು ಕಠಿಣ ಶ್ರಮ ಮತ್ತು ಪ್ರಾಮಾಣಿಕತೆಯ ಮೂಲಕ ST ಸಮುದಾಯ ಮತ್ತು ಸಮಾಜ ಎಲ್ಲ ವರ್ಗದ ಗೌರವಾನ್ವಿತ ನಾಯಕರಾದರು. ಕರ್ನಾಟಕದಾದ್ಯಂತ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಭಾವಶಾಲಿಗಳಲ್ಲಿ ಒಂದಾಗಿರುವ ST ಸಮುದಾಯವು ಅವರು ತಮ್ಮ ಧ್ವನಿ ಮತ್ತು ಆಕಾಂಕ್ಷೆಗಳ ನಿಜವಾಗಿ ಪ್ರತಿನಿಧಿಯಾಗಿ ನೋಡುತ್ತದೆ. ಬದ್ಧತೆ ಮತ್ತು ಸಮಗ್ರತೆಯ ಯಾವುದೇ ಕಾರ್ಯಕರ್ತನನ್ನು ನಾಯಕತ್ವಕ್ಕೆ ಕೊಂಡೊಯ್ಯಬಹುದು ಎಂಬ ಕಾಂಗ್ರೆಸ್ ನಂಬಿಕೆ ಜೀವಂತ ಉದಾಹರಣೆ. ತಮ್ಮ ವಿದ್ಯಾರ್ಥಿ ದಿನಗಳಿಂದ ಕೆ.ಎನ್. ರಾಜಣ್ಣ ನಿಷ್ಠಾವಂತ ಸೈನಿಕರಾಗಿದ್ದಾರೆ. ಕಷ್ಟ ಸಮಯದಲ್ಲೂ ಪಕ್ಷದೊಂದಿಗೆ ದೃಢವಾಗಿ ನಿಂತಿದ್ದಾರೆ.
ದಲ್ಲಿ ಇರ್ತಕ್ಕಂಥ ಕೆ.ಎನ್. ರಾಜಣ್ಣವರು ಮತ್ತೆ ಸತೀಶ್ ಜಾರಕಿಹೊಳಿ ಸಾಹೇಬ್. ಈಗ ನಮ್ಮ ಸಮಾಜದ ವಾಲ್ಮೀಕಿ ಸಮಾಜದ ಪರವಾಗಿ ಮಾತಾಡ್ಬೇಕಪ್ಪ ಅಂತಂದ್ರೆ, ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಕೆಪಿಸಿಸಿ ಅಧ್ಯಕ್ಷರಿಗೆ ಮತ್ತು ಗೌರವಾನ್ವಿತ ರಾಷ್ಟ್ರೀಯ ಅಧ್ಯಕ್ಷರಿಗೆ, ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಮ್ಮ ವಿನಂತಿ ಮಾಡ್ಕೊಳ್ತೇವೆ. ಇವತ್ತಿನ ದಿವಸ ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆಯೋ ಆಗ ST ನಾಯಕರ ಅವಶ್ಯಕತೆ ಕಾಂಗ್ರೆಸ್ಗೆ ಬಹಳ ಇತ್ತು. ಈಗ ಇತ್ತಿತ್ತಲಾಗಿ ಇವತ್ತಿನ ದಿವಸ ಎಲ್ಲ ಪಕ್ಷಗಳು ಸಹಿತ, ಕಾಂಗ್ರೆಸ್ ಅಷ್ಟೇ ಅಲ್ಲ, ಎಲ್ಲ ಪಕ್ಷಗಳು ಸಹಿತ ವಾಲ್ಮೀಕಿ ಸಮಾಜದ ನಾಯಕರನ್ನ ಮೂಲಗುಂಪು ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಿರಂತರವಾಗಿ ನಡೀತಾ ಇದೆ. ಅದನ್ನ ನಮ್ಮ ವಾಲ್ಮೀಕಿ ಸಮಾಜದ ಜಿಲ್ಲಾ ಘಟಕದ ವತಿಯಿಂದ ನಾವು ಖಂಡಿಸ್ತೇವೆ. ಇವತ್ತಿನ ದಿವಸ ಅದಕ್ಕೆ ಉದಾಹರಣೆ ತಾವೆಲ್ಲ ನೋಡ್ಬೋದು. ಇವತ್ತ KN Rajanna ಅವ್ರನ್ನ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಲುಕಿಸಿದ್ರು. ಇವತ್ತಿನ ದಿವಸ ಆ ಹಗರಣದಲ್ಲಿ ಬೇರೆ ಯಾರ್ದೇ ಹೆಸರು ಬರಲಿಲ್ಲ.
ನಾಗೇಂದ್ರ.
ಅದೇ ರೀತಿ, ಸಾರಿ, ನಾಗೇಂದ್ರ ಅವ್ರನ್ನ ಹಗರಣದಲ್ಲಿ ಸಿಕ್ಕಿಸಿದ್ರು. ಅದರಲ್ಲಿ ಬೇರೆ ಯಾರ್ದು ಹೆಸರು ಬರಲಿಲ್ಲ. ಇವತ್ತಿನ ದಿವಸ ನಾಗೇಂದ್ರ ಅವರು ವಾಲ್ಮೀಕಿ ನಿಗಮದ ಅಧ್ಯಕ್ಷರಿರ್ಬೋದು, ಆದ್ರೆ ಇವತ್ತಿನ ದಿವಸ ಸಾಕಷ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಬೇರೆ ಬೇರೆದವ್ರ ಕೈಲಿದೆ, ಅವ್ರದ್ದು ಯಾರ್ದು ಹೆಸರು ಬರ್ಲಿಲ್ಲ. ಅಂದ್ರ ಮೂಲ ಉದ್ದೇಶ ಏನಪ್ಪಾ ಆಗಿದೆಯಪ್ಪ ಅಂತಂದ್ರ, ಈ ವಾಲ್ಮೀಕಿ ಜನಾಂಗವನ್ನ ಹತ್ತಿಕ್ತಕ್ಕಂತ ಕೆಲಸ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇದೆ. ಇದನ್ನ ನಾವು ಖಂಡಿಸ್ತೀವಿ.
ಸೀರತ್ ಕಮಿಟಿ ಹಾಗೂ ಅಂಜುಮನ್ ರಿಫಾಯೆ ಆಮ್ ದಿಂದ ಈದ್ ಮಿಲಾದ್ ಹಬ್ಬವನ್ನು ಸೆಪ್ಟೆಂಬರ್ 5ರಿಂದ 10ರವರೆಗೆ ಆಚರಿಸಲಾಗುವುದೆಂದು ಅಂಜುಮನ್ ರಿಫಾಯ್ ಆಮ್ ಕಾರ್ಯದರ್ಶಿಯಾಗಿರುವಂತಹ ಸಿಕಂದರ್ ಅತನಿ ತಿಳಿಸಿದ್ದಾರೆ.
ಬಾಗಲಕೋಟೆ ಕಾರ್ಯನಿರತ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರೇ, ಜಗತ್ತಿಗೆ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಹಬ್ಬದ ಪ್ರಯುಕ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಶಾಂತಿಯ ಸಂದೇಶವನ್ನು ಸಾರಿ ನ್ಯಾಯ ಮತ್ತು ಮಾನವೀಯ ಮೌಲ್ಯಗಳ ಮಹತ್ವವನ್ನು
ಸೆಪ್ಟೆಂಬರ್ 6ರಂದು ಸಂಜೆ 7 ಗಂಟೆಗೆ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ದಿವ್ಯ ಸಾನ್ನಿಧ್ಯವನ್ನು ಸಮೀವುಲ್ಲಾ ಖಾದ್ರಿ ಹಾಗೂ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ ವಹಿಸಲಿದ್ದಾರೆ.
ಜಗತ್ತಿಗೆ ತಿಳಿಸಿದ ಸಮುದಾಯದ ಮಾರ್ಗದರ್ಶಕರು, ಸಮುದಾಯವನ್ನು
ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ RB ತಿಮ್ಮಾಪುರವರು ಭಾಗವಹಿಸಲಿದ್ದಾರೆ.
ದೈವತ್ವದ ಕಡೆಗೆ ಜೀವನ ಸಾಗಿಸಲು
ಸೆಪ್ಟೆಂಬರ್ 7ರಂದು ಮುಂಜಾನೆ 8 ಗಂಟೆಗೆ ಶಾಲಾ ಮಕ್ಕಳ ಕಾರ್ಯಕ್ರಮ ಜರುಗಲಿದ್ದು, ಮಧ್ಯಾಹ್ನ 3 ಗಂಟೆಗೆ ಹೈಸ್ಕೂಲ್ ಕಾಲೇಜ್ ಮಕ್ಕಳ ಕಾರ್ಯಕ್ರಮ.
ನಿರ್ದೇಶನವನ್ನು ನೀಡಿದಂಥ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ
ಸೆಪ್ಟೆಂಬರ್ 8ರಂದು ರಸಪ್ರಶ್ನೆ ಸ್ಪರ್ಧೆ ಬೆಳಗ್ಗೆ 8 ಗಂಟೆಗೆ ನಡೆಯಲಿದೆ.
ಜಶ್ನೆ ಈದ್ ಮಿಲಾದುನ್ ನಬಿ ಆಚರಣೆಯ ಅಂಗವಾಗಿ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ
ಮಹಿಳೆಯರ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ಬಾಯಕ್ಕ ಮೇಟಿ ಉದ್ಘಾಟಿಸಲಿದ್ದಾರೆ ಎಂದರು.
ಈ ಒಂದು 13ನೇ ಜನ್ಮೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ಬಾಗಲಕೋಟೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಅಂಜುಮನ್ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ
ಸೆಪ್ಟೆಂಬರ್ 9ರಂದು ನಗರದ ಹಳೆ ಅಂಜುಮನ್ ಸಂಸ್ಥೆ ಆವರಣದಿಂದ ಮುಂಜಾನೆ 9 ಗಂಟೆಗೆ ಭವ್ಯ ಮೆರವಣಿಗೆ ನಡೆಯಲಿದ್ದು, ಶಾಸಕ ಎಚ್ ವೈ ಮೇಟಿ ಅವರು ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. ಸೆಪ್ಟೆಂಬರ್ 10ರಂದು ಮುಂಜಾನೆ 10:30 ಗಂಟೆಗೆ ನವನಗರದ ಅಂಜುಮನ್ ಸಂಸ್ಥೆಯ ಆವರಣದಿಂದ ಭವ್ಯ ಮೆರವಣಿಗೆ ನಡೆಯಲಿದೆ ಎಂದು ಅವರು ತಿಳಿಸಿದರು.
ಈ ಈದ್ ಮಿಲಾದ್ ಹಬ್ಬದ ಆಚರಣೆಯ ಪ್ರಯುಕ್ತ ಸೀರತ್ ಕಮಿಟಿಯನ್ನು ರಚಿಸಲಾಗಿದೆ. ಈ ಸೀರತ್ ಕಮಿಟಿಯನ್ನು ಬಾಗಲಕೋಟ್ ಹಳೆ ಶಹರದ ಅಧ್ಯಕ್ಷರನ್ನಾಗಿ ನಮ್ಮ ಅಂಜುಮನ್ ಶಿಕ್ಷಣ ಸಂಸ್ಥೆಯ ಸಲಹಾ ಸಮಿತಿಯ ಸದಸ್ಯರಾದಂಥ ಬಾಗಲಕೋಟೆಯ ನ್ಯಾಯವಾದಿಗಳಾದಂಥ.
ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಅಯೂಬ್ ಪುಣೇಕರ್, ಅಕ್ಬರ್ ಮುಲ್ಲಾ, ನಬಿ ಸಾಬ್ ರಕ್ಕಸಗಿ, ಮಹಬೂಬ್ ಸಾಬ್ ಮುದ್ದೇಬಿಹಾಳ್, ಅಕ್ಬರ್ ಸಾಬ್ ಮಿರಜ್ಕರ್, ಯಾಸಿನ್ ನದಾಫ್ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ದಿನಾಂಕ 7/9/2025 ರವಿವಾರ ಮುಂಜಾನೆ 8 ಗಂಟೆಗೆ ಅಂಜುಮನ್ ಸಂಸ್ಥೆ ಆವರಣದಲ್ಲಿ ಅರೇಬಿಕ್ ಪ್ರಾಥಮಿಕ ಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ದಿವ್ಯ ಕುರಾನ್ ತಿಲಾವತ್, ನಾತ್ ಮತ್ತು ವಾಕ್ ಸ್ಪರ್ಧೆಗಳು ಮುಂಜಾನೆಯ ಅವಧಿಯಲ್ಲಿ ನಡೆಯುತ್ತವೆ. ಇದು ಬಾಗಲಕೋಟ್, ನವನಗರ ಮತ್ತು ಹಳೇನಗರದ ಶಾಲೆಗಳಿಗೆ, ಉರ್ದು ಶಾಲೆಗಳಿಗೆ ಕಲಿತಿರ್ತಕ್ಕಂಥ ಮಕ್ಕಳಿಗಾಗಿ ಈ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತೆ. ಅದೇ ರೀತಿ ಅದೇ ದಿನಾಂಕದಂದು ಮಧ್ಯಾಹ್ನ ಹೈಸ್ಕೂಲ್ ಹಾಗೂ ಕಾಲೇಜ್ ವಿದ್ಯಾರ್ಥಿಗಳಿಗೆ ಕುರಾನ್ ಪಠಣ, ತಿಲಾವತ್, ವಾಕ್ ಸ್ಪರ್ಧೆಗಳನ್ನು ಹೈಸ್ಕೂಲ್ ಮತ್ತು ಕಾಲೇಜ್ ವಿದ್ಯಾರ್ಥಿಗಳಿಗೆ ನಡೆಸಲಾಗುತ್ತದೆ. ದಿನಾಂಕ 8/9/2025 ಸೋಮವಾರ ಮುಂಜಾನೆ 8 ಗಂಟೆಗೆ ಸಂಸ್ಥೆಯ ಆವರಣದಲ್ಲಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿಂದ ಹಿಡಿದು ಅವರ ಬಾಲ್ಯ, ಯೌವನ, ಅವರ ಜೀವನದ ಹೋರಾಟ, ಅವರು ಮಾಡಿದಂಥ ಮಾರ್ಗದರ್ಶನ, ಅವರ ಉಪದೇಶಗಳ ಸಂಪೂರ್ಣವಾಗಿ ಅವರ ಜೀವನ ವೃತ್ತಾಂತವನ್ನು ಹೇಳ್ತಕ್ಕಂಥ ಒಂದು ಕ್ವಿಜ್ ಕಾಂಪಿಟೇಷನನ್ನು ಏರ್ಪಡಿಸಲಾಗುವುದು. ಈ ಕ್ವಿಜ್ ಕಾಂಪಿಟೇಷನಲ್ಲಿ 7ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಒಂದು ಶಾಲೆಗೆ ಒಂದು ತಂಡವನ್ನು ಕೊಟ್ಟು ಬಾಗಲಕೋಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಹೈಸ್ಕೂಲ್ಗಳಲ್ಲಿ ಕಲಿಯತಕ್ಕಂಥ ಮಕ್ಕಳಿಗೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಡಲಾಗುವುದು. ಅವತ್ತು ಮಧ್ಯಾಹ್ನ ಮಹಿಳೆಯರ ಕಾರ್ಯಕ್ರಮ. ಇದು ಕೇವಲ ಮಹಿಳೆಯರಿಗಾಗಿ ಸೀಮಿತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕುಮಾರಿ ನಜ್ಮಾ ನಜೀರ್ ಅವರು ಕೂಡ ಭಾಗವಹಿಸಲಿದ್ದಾರೆ. ಇದು ಸಂಪೂರ್ಣವಾಗಿ ಮಹಿಳೆಯರಿಗಾಗಿ ಮೀಸಲಿಟ್ಟಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪೈಗಂಬರವರು ಮಹಿಳೆಯರಿಗಾಗಿ ಸಮಾಜದಲ್ಲಿ ಕೊಟ್ಟಂಥ ಸ್ಥಾನಮಾನಗಳ ಕುರಿತು ಮತ್ತು ಮಹಿಳೆಯರಿಗೆ ಧರ್ಮದಲ್ಲಿರ್ತಕ್ಕಂಥ ಸ್ಥಾನಮಾನಗಳ ಕುರಿತು ಪ್ರವಚನವನ್ನು ಏರ್ಪಡಿಸಲಾಗಿದೆ. ದಿನಾಂಕ 9ರಂದು ಬಾಗಲಕೋಟೆಯ ಹಳೆಯ ನಗರದಲ್ಲಿ ಅಂಜುಮನದ ಹಳೆಯ ಕಟ್ಟಡದಿಂದ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಅದು ದಿನಾಂಕ 9/9/2025ರಂದು ಬಾಗಲಕೋಟೆಯಲ್ಲಿ ಅಂದು ನಡೆಸಲಾಗುವುದು. ಈ ಮೆರವಣಿಗೆಯು ಈ ಸಲ ಸಂಪೂರ್ಣವಾಗಿ ಸರಳ ಮತ್ತು ಶಿಸ್ತಿನಿಂದ ಆಚರಿಸಬೇಕೆಂದು ಅಂಜುಮನ್ ಕಮಿಟಿ ಹಾಗೂ ಸೀರತ್ ಕಮಿಟಿಯವರು ನಿರ್ಧರಿಸಿ ಅವರ ಉಪದೇಶಗಳನ್ನು, ಅವರ ಸಂದೇಶಗಳನ್ನು ಜನರಿಗೆ ತಿಳಿ ಹೇಳುವ ರೀತಿಯಲ್ಲಿ ಒಂದು ವ್ಯವಸ್ಥಿತವಾದಂಥ ಮೆರವಣಿಗೆಯನ್ನು ಮಾಡಲಾಗುವುದು. ದಿನಾಂಕ 10/9/2025ರಂದು ನವನಗರದಲ್ಲಿ ಅದೇ ಬೃಹತ್ ಮೆರವಣಿಗೆಯನ್ನು ಸರಳ ಮತ್ತು ಶಿಸ್ತಿನಿಂದ ಆಚರಿಸಲು ನಿರ್ಧರಿಸಲಾಗಿದೆ. ಈ ಸಂದರ್ಭದಲ್ಲಿ ನಾನು ಬಾಗಲಕೋಟೆಯ ಎಲ್ಲ ಜಮಾತದ ಹಿರಿಯರಿಗೆ, ಆಮೇಲೆ ಬಾಗಲಕೋಟೆಯ ಎಲ್ಲ ಮಸೀದೆಯ ಉಲ್ಮಾ ಇಕ್ರಾಮ್ಗಳಿಗೆ ಅಂಜುಮನ್ ಶಿಕ್ಷಣ ಸಂಸ್ಥೆ ಮತ್ತು ಅಂಜುಮನ್ ಸೀರತ್ ಕಮಿಟಿ ವತಿಯಿಂದ ಅತ್ಯಂತ ಆದರಪೂರ್ವಕವಾಗಿ ಆಮಂತ್ರಣವನ್ನು ನೀಡುತ್ತಿದ್ದೇನೆ. ತಾವೆಲ್ಲರೂ ಈ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಪ್ರಯುಕ್ತ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸಿ ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ ಅವರು ನಮಗೆ ನೀಡಿದಂಥ.
ಕೇಂದ್ರ ಸರ್ಕಾರ ಜಿಎಸ್ಟಿ ಪ್ರಮಾಣವನ್ನು ಇಳಿಕೆ ಮಾಡುವುದನ್ನು ಬಿಜೆಪಿ ಪಕ್ಷದ ಮುಖಂಡರು ಸ್ವಾಗತಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ವಿತ್ತ ಸಚಿವರಾಗಿರುವಂತಹ ನಿರ್ಮಲಾ ಅವರು ಜಿಎಸ್ಟಿ ದರದ ಇಳಿಕೆ ಬಗ್ಗೆ ಮಾಹಿತಿ ನೀಡಿರುವುದು ಸ್ವಾಗತಾರ್ಹವಾಗಿದೆ. ಇದರಿಂದ ಕೋಟ್ಯಾಂತರ ಜನರು, ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಸಾಕಷ್ಟು ಲಾಭ ಆಗಲಿದ್ದಾರೆ ಎಂದು ತಿಳಿಸಿದರು.
ಸರ್ಕಾರವನ್ನು ಮತ್ತು ಕೇಂದ್ರದ GST ಮಂಡಳಿಯನ್ನು ಅಭಿನಂದಿಸ ಬಯಸುತ್ತೇನೆ. ಏನು ದಿನನಿತ್ಯ ರಾಜ್ಯದಲ್ಲಿ ಪ್ರಸ್ತುತ ಆಡಳಿತ ನಡೆಸುತ್ತಿರುವ ದುಷ್ಟ ಕಾಂಗ್ರೆಸ್ ಸರ್ಕಾರ ಒಂದಲ್ಲ ಒಂದು ಬೆಲೆ ಏರಿಕೆ ಮಾಡುತ್ತಾ ಜನಸಾಮಾನ್ಯರಿಗೆ ಬರೆ ನೀಡುತ್ತಾ ಹೋಗುತ್ತಿದೆ. ಇಂಥ ಸಂದರ್ಭದಲ್ಲಿ ಕೇಂದ್ರದ ಈ GSTಯ ಭಾರಿ ದರ ಇಳಿಕೆ ಮಹಾಜನತೆ ನಿಟ್ಟುಸಿರು ಬಿಡುವಂತಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮತ್ತು ಅದೇ ರೀತಿ ಆರೋಗ್ಯ ಕ್ಷೇತ್ರ, ರೈತರು ಮತ್ತು ಜನಸಾಮಾನ್ಯರಿಗೆ, ಶ್ರೀಸಾಮಾನ್ಯರಿಗೆ ಈ ಒಂದು ದರ ಇಳಿಕೆ ತುಂಬ ಅನುಕೂಲ ಮಾಡಿದೆ ಅಂತ ಹೇಳ ಬಯಸ್ತಾ ಇದ್ದೀನಿ. ಮತ್ತು ಈ ಒಂದು ಭಾರಿ ಕಡಿತದಿಂದ ಕೇಂದ್ರಕ್ಕೆ ಒಟ್ಟು 40,000 ಕೋಟಿ ರೂಪಾಯಿಯ ಆದಾಯದ ಕೊರತೆ ಆಗಬಹುದು ಅನ್ನುವಂಥ ಒಂದು ಅಂದಾಜನ್ನು, ಈ ಕೊರತೆಯನ್ನು ಈ ಪಾನ್ ಮಸಾಲ, ಗುಟ್ಕಾ ಮತ್ತು ಈ ತಂಬಾಕು ಉತ್ಪನ್ನಗಳ ನಾವೇನು ಪಾಪದ ವಸ್ತುಗಳು ಅಂತ ಹೇಳ್ತೀವಲ್ಲ, ಅದರ ಮುಖಾಂತರ ತೆರಿಗೆ ಅದರ ಮೇಲೆ ಮತ್ತು ಐಷಾರಾಮಿ ವಸ್ತುಗಳ ಮೇಲೆ 40% ತೆರಿಗೆ ಏರುವ ಮುಖಾಂತರ ಸರಿದೂಗಿಸಿಕೊಳ್ಳುವ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡಿಕೊಳ್ಳುತ್ತಿದೆ. ಮತ್ತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ, ಸರ್ಕಾರ ಇರುವುದು ಜನರ ರಕ್ತ ಹೀರುವುದು, ಬೆಲೆ ಏರಿಸಿ ರಕ್ತ ಹೀರುವುದಲ್ಲ, ಜನಸಾಮಾನ್ಯರ ಕಲ್ಯಾಣಕ್ಕಾಗಿ ಅನ್ನುವುದನ್ನು ದರ ಇಳಿಕೆಸುವುದರೊಂದಿಗೆ ಸನ್ಮಾನ್ಯ ಮೋದಿಜಿಯವರು ಅದನ್ನು ಸಾಬೀತುಪಡಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಮುಂಚೆನೂ ಕೂಡ ಹಲವಾರು ಬಾರಿ ಮೋದಿಜಿಯವರು ಹಲವಾರು ಬೆಲೆಗಳನ್ನು ಏರಿಸಿದಂಥ ಉದಾಹರಣೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತಾ, ಮತ್ತೊಮ್ಮೆ ಈ ಕೆಲಸಕ್ಕೆ ಈ ಉಡುಗೊರೆ ನೀಡಿದ ಆದರಣೀಯ ಮೋದಿಜಿಯವರನ್ನು, ಕೇಂದ್ರ ಸರ್ಕಾರವನ್ನು ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಜಿಲ್ಲಾ ಘಟಕದ ಪರವಾಗಿ ನಾನು ಮತ್ತೊಮ್ಮೆ ಅಭಿನಂದಿಸ ಬಯಸುತ್ತೇನೆ.
GSTಯನ್ನು ಇಳಿಸಿದೆ. ಹೀಗಾಗಿ ನಮಗೆಲ್ಲ ಬಡವರಿಗೆ ಭಾಳ ತುಂಬ ಉಪಕಾರ ಆದಂಥ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಾಬೂನು, ಆಮೇಲೆ ಇತರೆ ಸಿಮೆಂಟು, ಕಟ್ಟಡ ಕಾಮಗಾರಿಗಳಿಗೂ ಎಲ್ಲ ರೀತಿಯೂ GSTಯನ್ನು 25 18, 18 5, 0 ಹಿಂಗೆಲ್ಲ ಮಾಡಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡಂಥ ನಿಲುವು ನಮಗೆಲ್ಲ ಸಾರ್ವಜನಿಕ ಭಾಳ ತೃಪ್ತಿಯಾಗಿದೆ, ಹೆಮ್ಮೆ ಆಗಿದೆ. ಕೇಂದ್ರ ಸರ್ಕಾರ GSTಯನ್ನು ಏನು ಬಡವರ ಒಂದು ಪರವಾಗಿ ಏನು ಘೋಷಣೆ ಮಾಡಿದ್ದಾರೆ, ನಿಜಕ್ಕೂ ಶ್ಲಾಘನೀಯ. ಮತ್ತು ಇದನ್ನು ಈ ಸರ್ಕಾರವನ್ನು ಸಾರ್ವಜನಿಕರು ಅವ್ರು ನೆನೆಸುವಂಥ ಕಾರ್ಯವನ್ನು BJP ಸರ್ಕಾರ ಮಾಡಿದೆ, ಅವರಿಗೆ ಅಭಿನಂದನೆ. ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಬಡವರ ಬಗ್ಗೆ ಏನು ಘೋಷಣೆ ಮಾಡಿದ್ದಾರೆ, ಇವತ್ತು ಭಾಳ ಆದ್ರೆ ವರ್ಷಕ್ಕೊಮ್ಮೆ ಯಾವುದೋ ಒಂದು ಹಬ್ಬ ಹರಿದಿನದಲ್ಲಿ ಗಿಫ್ಟ್ ಅಂತಿದ್ರು. ಆದರೆ ನಿರಂತರವಾಗಿ ಇದು ಜನಸಾಮಾನ್ಯರಿಗೆ ಜೀವನ ಪರ್ಯಂತ ಗಿಫ್ಟನ್ನು ಪ್ರಧಾನಮಂತ್ರಿ ಮೋದಿಯವರು ನೀಡಿದ್ದಾರೆ. ಸೀತಾರಾಮನ್ ಆರ್ಥಿಕ ಸಚಿವರು, ರಾಷ್ಟ್ರೀಯ ಆರ್ಥಿಕ ಸಚಿವರು ಸೀತಾರಾಮನ್ ಅವರು ಕೂಡ ಅವ್ರು ನಿನ್ನೆಲ್ಲವನ್ನೂ ಕೂಡ ತಿಳಿಸಿ ಹೇಳಿದ್ದಾರೆ. ಹೀಗಾಗಿ ನಮಗೆ ಜನರಿಗೂ ಮತ್ತು ಶಾಲಾ ಮಕ್ಕಳಿಗೂ ಎಲ್ಲ ಸಾರ್ವಜನಿಕರು ಕೂಡ ಈ GSTಯಿಂದ ತುಂಬ ಅನುಕೂಲ ಆಗಿದೆ.